ಹಾಯ್ ಸಬ್ಸ್ಕ್ರೈಬರ್ಸ್, ಹೇಗಿದ್ದಾರೆ ಎಲ್ಲರೂ? ನಾನು ನಿಮ್ಮ karnataka pet world. ಈ ದಿನ ನಾವು ನಮ್ಮ ಹತ್ರ ಇರೋ ಫುಲ್ ಮೂನ್ ಬೆಟಾಗೆ ಒಂದು ಒಳ್ಳೆಯ ಆಹಾರವನ್ನು ನೀಡ್ತಾ ಇದ್ದೇವೆ. ಇದನ್ನು ನಾನು ಹೇಗೆ ಕ್ರಿಯೇಟ್ ಮಾಡಿದೆ ಅಂದರೆ, ಒಂದು ಖಾಲಿ ಟಬ್ಬಲ್ಲಿ ನೀವು ಮೂರ್ನಾಲ್ಕು ದಿನ ನೀರನ್ನು ತುಂಬಿ ಮಡಗಿದ್ರೆ ಅದಕ್ಕೆ ಮಳೆ ಹನಿ ಹಾಕಿದಾಗ ಲಾರ್ವಾ ಕ್ರಿಯೇಟ್ ಆಗುತ್ತೆ. ಆ ಲಾರ್ವಾ ಒಂದು ವಾರ ಬಿಟ್ಟರ ನಂತರ ಸೊಳ್ಳೆಗಳಾಗುತ್ತೆ. ಆ ಸೊಳ್ಳೆಗಳು ತುಂಬ ಡೇಂಜರ್. ಅಂದರೆ ಇವಾಗ ನಮ್ಮ ಕರ್ನಾಟಕದಲ್ಲಿ ಕಾಣಿಸ್ಕೊತಿರೋ ಡೆಂಗ್ಯೂಗೆ ಈ ಸೊಳ್ಳೆಗಳೇ ಕಾರಣ. ಆದ್ದರಿಂದ ನೀವು ಈ ಲಾರ್ವಾನ ಕಡಿಮೆ ಮಾಡಬೇಕಂದ್ರೆ ನೀವು ಎರಡು ಮೂರು ಬೆಟಾ ಫಿಶ್ಗಳನ್ನು ಪರ್ಚೇಸ್ ಮಾಡಿದ್ರೆ ಒಳ್ಳೆಯದು. ನೋಡಿ, ನನ್ನ ಹತ್ರ ಕಾಣಿಸ್ತಿರೋದು ಫುಲ್ ಮೂನ್ ಬೆಟಾ. ಇದನ್ನು ನಾನು ಮೈಸೂರಲ್ಲಿ ಪರ್ಚೇಸ್ ಮಾಡಿದ್ದು. ಇದು ನನಗೆ ಏಯ್ಟಿ ರುಪೀಸ್ಗೆ ಸಿಕ್ತು ಫುಲ್ ಮೂನ್ ಬೆಟಾ. ಆಮೇಲೆ ಈ ಲಾರ್ವಾನ ನಿಮ್ಮ ಫಿಶ್ಗೆ ಕೊಡೋದ್ರಿಂದ ಏನು ಉಪಯೋಗ ಅಂದರೆ, ನಿಮ್ಮ ಫಿಶ್ ಬೇಗ ಗ್ರೋತ್ ಆಗುತ್ತೆ. ನೀವು ಆ್ಯಕ್ಚುಯಲ್ ಫುಡ್ಗಿಂತ ಈ ಲಾರ್ವಾನ ಹಾಕಿದ್ರೆ ಬೇಗ ಗ್ರೋತ್ ಆಗುತ್ತೆ. ಅದಲ್ಲದೆ ಅದರ ಕಲರ್ ಮತ್ತು ಬ್ರೀಡಿಂಗ್ಗೆ ಹೆಲ್ಪ್ ಆಗುತ್ತೆ. ಹಾಗೂ ಬೆಟಾ ಫಿಶ್ಗೆ ಅದರ ಟೇಲನ್ನು ಉದ್ದ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇಲ್ಲಿ ಸುಮಾರು ಸುಮಾರು ಲಾರ್ವಾಗಳಿವೆ. ನೀವು ಆ್ಯಕ್ಚುಯಲ್ ಫುಡ್ಗಿಂತ ಇದನ್ನು ಕೊಟ್ಟರೆ ನಿಮ್ಮ ಫಿಶ್ ಹೆಚ್ಚು ಆ್ಯಕ್ಟಿವ್ ಆಗಿರುತ್ತೆ. ಹಾಗೂ ನೋಡಿ, ನನ್ನ ಬೆಟಾ ಫಿಶ್ ಎಷ್ಟು ಖುಷಿಪಟ್ಟು ಲಾರ್ ಲಾರ್ವಾವನ್ನು ತಿಂತಾ ಇದೆ ಅಂತ. ಈ ವಿಡಿಯೋದಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಅಷ್ಟು ದಿನದಿಂದ ನಾನು ನನ್ನ ಬೆಟಾನ ಕೂಡಾಕಿದ್ರಿಂದ ಇವಾಗ ಆಚೆ ಬಿಟ್ಟಿರೋದ್ರಿಂದ ಅದಕ್ಕೆ ತುಂಬ ಖುಷಿ ಆಗ್ತಾಯಿದೆ ಹಾಗೂ ಲಾರ್ವಾವನ್ನು ತಿನ್ನೋಕ್ಕೆ ತುಂಬ ಹೆಲ್ಪ್ ಆಗ್ತಾಯಿದೆ. ಈ ಥರ ಲಾರ್ವಾವನ್ನು ನೀವು ಈಸಿಯಾಗಿ ಕ್ರಿಯೇಟ್ ಮಾಡಿ ನಿಮ್ಮ ಫಿಶ್ಗೆ ಫೀಡ್ ಮಾಡ್ಬೋದು. ಮತ್ತು ಸ್ನೇಹಿತರೆ, ನನ್ನ ಈ ಚಾನಲನ್ನು ಓಪನ್ ಮಾಡಿ ಐದು ವರ್ಷದ ಮೇಲಾಗಿದೆ. ನನಗೆ ಇದುವರೆಗೆ ದೊರಕಿರುವ ಸಬ್ಸ್ಕ್ರೈಬರ್ಸ್ಗಳು ನಾನ್ನೂರು ನಾನ್ನೂರ ಇಪ್ಪತ್ತಕ್ಕಿಂತ ಹೆಚ್ಚು. ಆದರೆ ನಾನು ಒನ್ ಕೆ ರೀಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಆದರೆ ಒಂದು ಖುಷಿ ವಿಚಾರ ಏನಂದರೆ, ನಾನು ಮಾಡಿದ ಮೊಲದ ಬಗ್ಗೆ ಒಂದು ವಿಡಿಯೋಗೆ ನೀವು ಟ್ವೆಂಟಿ ಫೋರ್ ಕೆಯನ್ನು ನೀಡಿದ್ದೀರಾ ಹಾಗೂ ನನ್ನ ಚಾನಲಲ್ಲಿ ಅದು ಅತಿ ಅತಿ ಹೆಚ್ಚು ವ್ಯೂ ಪಡೆದ ವಿಡಿಯೋ ಆಗಿದೆ. ನೀವು ನನಗೆ ಅತಿ ಹೆಚ್ಚು ಸಬ್ಸ್ಕ್ರೈಬನ್ನು ನೀಡಿ ಹಾಗೂ ಲೈಕನ್ನು ನೀಡಿ, ಶೇರನ್ನು ಮಾಡಿದರೆ ನನಗೆ ಇನ್ನೂ ಹೆಚ್ಚು ವೀಡಿಯೋಗಳನ್ನು ಮಾಡೋದಕ್ಕೆ ಸ್ಫೂರ್ತಿಯ ಸ್ಫೂರ್ತಿ ಸಿಗುತ್ತದೆ. ಹಾಗೂ ಈ ವಿಡಿಯೋಗೆ ಲೈಕನ್ನು ಮಾಡಿ, ಕಮೆಂಟನ್ನು ಮಾಡಿ ಹಾಗೂ ನಿಮ್ಮ ಫೇವ್ರೇಟ್ ಫಿಶ್ ಯಾವುದು ಅಂತ ಕಮೆಂಟನ್ನು ಮಾಡಿ ಹಾಗೂ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. Thank you so much.